ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಡಿಸೆಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ದಿನಗಳ ನಂತರ ಈ ರಾಶಿಯವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಕುಂಭ ರಾಶಿಯವರಿಗೆ ಎಲ್ಲ ರೀತಿಯ ತೊಂದರೆಗಳಿಂದ ಗುಡ್ ಬೈ ಹೇಳುವಂತಹ ಸಮಯ ಇವಾಗ ಬಂದಿದೆ. ಈ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ಒಂದು ಸಂಪೂರ್ಣವಾದ ಅದ್ಭುತವಾದ ಮತ್ತು ಶಕ್ತಿಯುತವಾದ ತಿಂಗಳು ಡಿಸೆಂಬರಲ್ಲಿ ಪ್ರಾರಂಭವಾಗುತ್ತಿದೆ. ಈ ರಾಶಿ ಚಕ್ರದ ಬಗ್ಗೆ ತಿಳಿದುಕೊಂಡ್ರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಈ ರಾಶಿಯವರು ಬಹಳಷ್ಟು ಅದೃಷ್ಟವಂತರು. ಆ ಒಂದು ರಾಶಿ ಚಕ್ರ ಚಿಹ್ನೆ ಕುಂಭ. ಈ ಮುಂದಿನ ಐದು ದಿನಗಳು ಕುಂಭ ರಾಶಿಯವರ ಜೀವನದಲ್ಲಿ ಸುವರ್ಣ ಅಧ್ಯಾಯವನ್ನು ಬರೆಯುತ್ತದೆ. ಗ್ರಹಗಳ ಚಲನೆ, ನಕ್ಷತ್ರಗಳ ಜೋಡಣೆ, ದೈವಿಕ ಶಕ್ತಿಗಳ ಸಾಮರಸ್ಯ ಎಲ್ಲವೂ ಕೂಡ ಕುಂಭ ರಾಶಿಯವರ ಪರವಾಗಿ ತಿರುಗುತ್ತಿದೆ. ನೀವು ಎಲ್ಲಿಯವರೆಗೆ ಎದುರಿಸಿದಂತಹ ಕಷ್ಟಗಳು, ನೀವು ಅನುಭವಿಸಿದಂತಹ ನೋವು ಮತ್ತು ನೀವು ಸುರಿಸಿದಂತಹ ಕಣ್ಣೀರಿಗೆ ದೇವರು ಅಂತಿಮವಾದ ಹಾಡನ್ನು ಹಾಡಲಿದ್ದಾನೆ. ಕುಂಭ ರಾಶಿಯವರು ತುಂಬ ಅದೃಷ್ಟವಂತರು, ಏಕೆಂದರೆ ಅವರ ಅದೃಷ್ಟ ಈಗ ಉತ್ತುಂಗಕ್ಕೆ ಏರುತ್ತದೆ. ಈ ಸಂದರ್ಭ ಈ ಐದು ದಿನಗಳಲ್ಲಿ ನೀವು ಒಟ್ಟು ನಾಲ್ಕು ದೊಡ್ಡ ಒಳ್ಳೆಯ ಸುದ್ದಿಯನ್ನು ಕೇಳುತ್ತೀರಾ. ಈ ಒಳ್ಳೆಯ ಸುದ್ದಿಗಳು ನಿಮ್ಮ ಜೀವನದ ಅತ್ಯುತ್ತಮವಾದ ಪ್ರಮುಖವಾದ ಕ್ಷೇತ್ರಗಳಿಗೆ ಸಂಬಂಧಿಸಿದೆ. ಒಂದು, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಮತ್ತೊಂದು, ನಿಮ್ಮ ಜೀವನದಲ್ಲಿ, ನಿಮ್ಮ ವೃತ್ತಿಪರ ಜೀವನದಲ್ಲಿ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ. ಇನ್ನೊಂದು, ನಿಮ್ಮ ಕುಟುಂಬವನ್ನು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಲಿದೆ. ಒಟ್ಟಾರೆಯಾಗಿ ನಾಲ್ಕನೆಯದು, ನಿಮ್ಮ ದೀರ್ಘಕಾಲದ ಕನಸನ್ನು ನನಸಾಗಿಸುವಂತಹ ವಿಶೇಷವಾದ ಮಾಹಿತಿಯನ್ನು ಈ ಒಂದು ಸಂದರ್ಭದಲ್ಲಿ ನೋಡಲಿದ್ದೇವೆ. ಹೌದು, ಈ ಸಮಯದಲ್ಲಿ ಈ ಐದು ದಿನಗಳಲ್ಲಿ ವಿಶೇಷವಾದ ದೈವಿಕ ಅನುಗ್ರಹವು ಮಳೆಯಂತೆ ನಿಮ್ಮ ಮೇಲೆ ಸುರಿಯುತ್ತದೆ. ಆ ದೈವಿಕ ಶಕ್ತಿಯು ಗುರಾಣಿಯಂತೆ ನಿಮ್ಮ ಎಲ್ಲ ಅಪಾಯಗಳು ಮತ್ತು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ವಿಶೇಷವಾಗಿ ಡಿಸೆಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು ದಿನಗಳು ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನವಾಗುತ್ತದೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ವಾಸ್ತವವಾಗಿ ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ಅನೇಕ ಅಪಾಯಗಳು ಮತ್ತು ಅನೇಕ ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸಿದ ದೇವರು ಇದು. ಅದ್ಭುತವಾದ ದೇವರು ಯಾರು ಮತ್ತು ಅವರ ಶಕ್ತಿ ಏನು, ಇದು ನಿಮಗೆ ತಿಳಿಯದೇ ಇದ್ದರೆ ನೀವು ಖಂಡಿತವಾಗಿ ಕೂಡ ಈ ಸಮಯದಲ್ಲಿ ಅದನ್ನೆಲ್ಲ ತಿಳಿದುಕೊಳ್ಳಬಹುದು ಮತ್ತು ನೀವು ನಿಜವಾಗಿ ಕೂಡ ಆಶ್ಚರ್ಯಚಕಿತರಾಗೋದು ಖಂಡಿತ. ನಿಮ್ಮ ಕಣ್ಣುಗಳಿಂದ ಸಂತೋಷದಿಂದ ನೀರು ತರುತ್ತವೆ. ಈ ವಿಡಿಯೋದಲ್ಲಿ ಹೇಳಲಾಗುವಂತಹ ವಿಷಯಗಳು ಬಹಳ ಶಕ್ತಿಶಾಲಿಯಾಗಿದೆ. ಅವು ನಿಮ್ಮ ಜೀವನಕ್ಕೆ ಸಂಬಂಧಿಸಿರುವುದರಿಂದ ದಯವಿಟ್ಟು ನಿಮ್ಮ ಸುತ್ತಲೂ ಯಾರೂ ಇಲ್ಲದೆ ಇರುವಾಗ ಪೂರ್ಣ ಏಕಾಗ್ರತೆಯೊಂದಿಗೆ ಶಾಂತವಾದ ವಾತಾವರಣದಲ್ಲಿ ಮಾತ್ರ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇದರಿಂದಾಗಿ ನಿಮಗೆ ಪೂರ್ಣ ಮಾಹಿತಿ ಅರ್ಥವಾಗುತ್ತೆ ಮತ್ತು ಯಾವುದೇ ಕಷ್ಟಗಳು ಬಂದರೂ ಕೂಡ ಯಾವ ರೀತಿ ಹೊರ ಬರಬಹುದು ಎಂಬಂತಹ ಸಂಪೂರ್ಣವಾದ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಇನ್ನು ಮುಂದಿನ ಐದು ದಿನಗಳಲ್ಲಿ ನಿಮ್ಮ ಜಾತಕದಲ್ಲಿ ಏನಾಗುತ್ತದೆ, ಈಗ ನೀವು ಜೀವನವು ಯಾವ ತಿರುವಿನಿಂದ ತುಂಬಿಕೊಳ್ಳಿರುತ್ತದೆ ಎಂದು ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ರಾಶಿಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಪದ ಮತ್ತು ವಾಕ್ಯವನ್ನು ಎಚ್ಚರಿಕೆಯಿಂದ ಆಲಿಸಿ ಕೊನೆಯವರೆಗೂ ಕೂಡ ಕೇಳಿಸಿಕೊಳ್ಳಿ.
ಆಗ ಮಾತ್ರ ನಿಮಗೆ ನಾವು ನೀಡಲಿರುವಂತಹ ನಿದರ್ಶನ ಮತ್ತು ಮಾರ್ಗದರ್ಶನ ಸಂಪೂರ್ಣವಾಗಿ ಅರ್ಥವಾಗ್ತಾ ಹೋಗುತ್ತೆ. ನಿಮ್ಮ ನಂಬಿಕೆ ಮತ್ತು ಭಕ್ತಿಯ ಸಂಕೇತವಾಗಿ ಈ ಸಂದರ್ಭದಲ್ಲಿ ನೀವು ನಂಬಿದಂತಹ ದೇವರು ದೈವಿಕ ಶಕ್ತಿಯ ಅನುಗ್ರಹ ಮಾರ್ಗದರ್ಶನವಾದ ಪ್ರತಿರೂಪವಾಗಿ ನಿಮ್ಮ ಮುಂದೆ ಈ ವಿಡಿಯೋ ಬಂದಿದೆ. ಕುಂಭ ರಾಶಿಯವರ ಒಳ್ಳೆಯ ಗುಣಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದರೂ ಕೂಡ ಅವು ಸಾಮಾನ್ಯ ಗುಣಗಳಲ್ಲ, ಅವು ಅವರ ವ್ಯಕ್ತಿತ್ವಕ್ಕೆ ಸೌಂದರ್ಯವನ್ನು ನೀಡುವ ಆಭರಣಗಳು. ದೇವರು ಅವರಿಗೆ ನೀಡಿದ ಒಂದು ದೊಡ್ಡ ಕೊಡುಗೆ. ಅವರ ಅದ್ಭುತವಾದ ಬುದ್ಧಿವಂತಿಕೆಯು ಯಾವುದೇ ಕೆಲಸವನ್ನು ಕುರುಡರಾಗಿ ನಂಬಿಸೋದಿಲ್ಲ. ಅದನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಮತ್ತು ಭವಿಷ್ಯದಲ್ಲಿ ಅದು ಯಾವ ಫಲಿತಾಂಶವನ್ನು ತರುತ್ತದೆ ಎಂಬುದನ್ನು ಅವರು ಆಳವಾಗಿ ವಿಶ್ಲೇಷಣೆ ಮಾಡ್ತಾರೆ ಮತ್ತು ಒಂದು ತಂತ್ರದೊಂದಿಗೆ ಮುಂದುವರಿಸ್ತಾರೆ. ಅವರ ಆಲೋಚನಾ ವಿಧಾನ ಮತ್ತು ಎಲ್ಲ ರೀತಿಯ ಕಾರ್ಯಕ್ಷಮತೆ ಕೂಡ ಹತ್ತು ಜನರಿಗಿಂತ ಮುಂಚಿತವಾಗಿ ವಿಭಿನ್ನವಾಗಿರುತ್ತದೆ ಮತ್ತು ಭವಿಷ್ಯದತ್ತ ನೋಡುತ್ತದೆ. ಬುದ್ಧಿವಂತಿಕೆಯ ಜೊತೆಗೆ ಅವರು ಸಾಕಷ್ಟು ರೀತಿಯ ಧೈರ್ಯವನ್ನು ಹೊಂದಿದ್ದಾರೆ. ಜೀವನದಲ್ಲಿ ಎಷ್ಟೇ ದೊಡ್ಡ ಬಿರುಗಾಳಿ ಬಂದರೂ ಕೂಡ ಅವರು ಹಿಂದೆ ಸರಿಯೋದಿಲ್ಲ. ಅವರು ಆ ಸಮಸ್ಯೆಯಿಂದ ಭಯದಿಂದ ಓಡಿ ಹೋಗೋದಿಲ್ಲ. ಅವರು ಅದನ್ನು ಧೈರ್ಯದಿಂದ ಎದುರಿಸುತ್ತಾರೆ ಮತ್ತು ಎದ್ದು ನಿಲ್ಲುತ್ತಾರೆ. ಈ ಒಂದು ಸಮಸ್ಯೆಯ ಮೂಲಕ್ಕೆ ಹೋಗಿ ಅದನ್ನು ಪರಿಹರಿಸುವಂತಹ ಸಾಮರ್ಥ್ಯ ಅವರಲ್ಲಿ ಇರುತ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಮಕರ ರಾಶಿ ಹಾಗೂ ಕುಂಭ ರಾಶಿಯ ಜನರಿಗೆ ಬಹಳಷ್ಟು ಶಕ್ತಿ, ಸಾಮರ್ಥ್ಯ ಜೀವನದಲ್ಲಿ ತುಂಬ ಇರುತ್ತೆ. ಈ ರಾಶಿಯವರು ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವರು ಬಾಲ್ಯದಿಂದಲೂ ಕೂಡ ಗುಲಾಬಿಯ ಹಾಸಿಗೆ ಮೇಲೆ ಬೆಳೆದವರಲ್ಲ, ಕಷ್ಟಗಳ ಸಾಗರದಲ್ಲೇ ಈಜುತ್ತಾ ಬೆಳೆದು ಬಂದಿದ್ದಾರೆ. ಕಷ್ಟಗಳು, ಸುಖ, ನೋವು, ಕಣ್ಣೀರು, ದುಃಖ ಅವರ ಜೀವನದ ಉದ್ದಕ್ಕೂ ಅವರನ್ನು ಆವರಿಸಿಕೊಂಡಿತ್ತು. ಅದೇ ರೀತಿ ಎಲ್ಲ ರೀತಿಯ ಪ್ರತಿ ಹೆಜ್ಜೆಯಲ್ಲೂ ಸವಾಲು, ಪ್ರತಿದಿನದ ಹೋರಾಟವು ಅವರ ಜೀವನದ ಒಂದು ಭಾಗವಾಗಿದೆ. ಇವರು ಯಾವುದೇ ಕಷ್ಟವನ್ನು ಅನುಭವಿಸಿದ ನೋವುಗಳನ್ನು ಮತ್ತು ಅವಮಾನಗಳೆಲ್ಲ ಅಷ್ಟಿಷ್ಟಲ್ಲ. ಆ ಅನುಭವಗಳು ಅವರನ್ನು ಉಕ್ಕಿನ ಮನುಷ್ಯರನ್ನಾಗಿ ಮಾಡಿ ಜೀವನದಲ್ಲಿ ಹಣದ ಮೌಲ್ಯ ಎಷ್ಟು ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಅದಕ್ಕಾಗಿ ಅವರು ಬಹಳಷ್ಟು ಹಣವನ್ನು ಗಳಿಸಲು ಮತ್ತು ತಮ್ಮ ಕುಟುಂಬವನ್ನು ಸಂತೋಷಪಡಿಸಲು ಮತ್ತು ಸಮಾಜದಲ್ಲಿ ಹೆಚ್ಚಿನ ಗೌರವ ಪಡೆಯಲು ಬಲವಾಗಿ ಬಯಸುತ್ತಾರೆ. ಅವರು ಯಾವಾಗಲೂ ವರ್ತಮಾನದಲ್ಲಿ ವಾಸ ಮಾಡ್ತಾರೆ ಮತ್ತು ಭವಿಷ್ಯಕ್ಕಾಗಿ ಯೋಚಿಸುತ್ತಾರೆ. ಅದೇ ರೀತಿ ನಾಳೆ ಹೇಗಿರಬೇಕು, ಯಾವ ರೀತಿ ಜೀವನದಲ್ಲಿ ಮುಂದೆ ಬರಬೇಕು, ಅವರು ತಮ್ಮ ಮಕ್ಕಳ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಬೇಕೆಂದು ನಿರಂತರವಾಗಿ ಯೋಚನೆ ಮಾಡ್ತಾರೆ. ಕುಟುಂಬದ ಜವಾಬ್ದಾರಿಗಳ ಹೊರೆ ಅವರ ಹೆಗಲ ಮೇಲೆ ತುಂಬ ಭಾರವಾಗಿರುತ್ತದೆ. ಆದರೂ ಕೂಡ ಅವರು ಅವರು ಚಿಕ್ಕ ವಯಸ್ಸಿನಿಂದಲೇ ಪ್ರೌಢಾವಸ್ಥೆವರೆಗೂ ಹೊರೆಯನ್ನು ಹೊರಬೇಕಾಗಿ ಬರುತ್ತದೆ. ಕುಂಭರಾಶಿಯವರು ಆ ಜವಾಬ್ದಾರಿಗಳನ್ನು ಪೂರೈಸಲು ಶ್ರಮಿಸುತ್ತಾರೆ. ಅಷ್ಟೇ ಅಲ್ಲದೆ ಅವರು ತಮ್ಮದೇ ಆದಂತಹ ಸೌಕರ್ಯ ಮತ್ತು ಸಂತೋಷವನ್ನು ತ್ಯಾಗ ಮಾಡ್ತಾರೆ. ಬಹಳಷ್ಟು ಶ್ರಮಜೀವಿಗಳು ಮತ್ತು ಭಾವನಾತ್ಮಕ ಜೀವಿಗಳು. ಎಲ್ಲ ಕಷ್ಟಗಳು ಮತ್ತು ತ್ಯಾಗಗಳ ಹೊರತಾಗಿ ಕೂಡ ವಿಧಿ ಅವರನ್ನು ಎಂದಿಗೂ ಕೈಬಿಡೋದಿಲ್ಲ. ಅಂತಿಮವಾಗಿ ಅವರು ಉನ್ನತ ಜೀವನ ಮತ್ತು ಗೌರವಾನ್ವಿತ ಸ್ಥಾನವನ್ನು ಪಡೆಯುತ್ತಾರೆ. ಏಕೆಂದರೆ ಅವರ ಕಷ್ಟಗಳಲ್ಲಿ ಪ್ರಾಮಾಣಿಕತೆ ಇರುತ್ತದೆ, ಅವರ ದೃಢ ನಿಶ್ಚಯದಲ್ಲಿ ಶುದ್ಧತೆ ಇರುತ್ತದೆ.
ಅದೇ ರೀತಿ ಕುಂಭ ರಾಶಿಯವರು ಸರಳವಾಗಿ ಸದ್ಗುಣಶೀಲರಾಗಿರ್ತಾರೆ. ಅವರು ತುಂಬ ಸುಂದರ ಮತ್ತು ಆಕರ್ಷಕವಾಗಿ ಕಾಣುತ್ತಾರೆ. ಅದೇ ರೀತಿ ಅವರ ಮುಖದಲ್ಲಿ ವಿಶೇಷವಾದ ಕಾಂತಿ ಮತ್ತು ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರಾಮಾಣಿಕತೆ ಇದೆ. ಅವರ ಆಂತರಿಕ ಸೌಂದರ್ಯ, ಅವರ ಮನಸ್ಸು ಬಹಳಷ್ಟು ಉತ್ತಮವಾಗಿರುತ್ತೆ ಮತ್ತು ಅವರ ಬಾಹ್ಯ ಸೌಂದರ್ಯಕ್ಕಿಂತ ಒಳಗಿನ ಸೌಂದರ್ಯ ಹೆಚ್ಚು ಸುಂದರವಾಗಿರುತ್ತದೆ. ಅವರ ಮನಸ್ಸು ಬಿಳಿ ಕಾಗದದಂತೆ ಯಾವಾಗಲೂ ಕೂಡ ಸ್ವಚ್ಛವಾಗಿರುತ್ತದೆ. ಅದು ಕಲ್ಮಶಗಳಿಂದ ಮುಕ್ತವಾಗಿದೆ. ಅವರು ಎಲ್ಲರೊಂದಿಗೆ ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾತನಾಡ್ತಾರೆ. ಅವರ ಮಾತುಗಳು ಜೇನುತುಪ್ಪಕ್ಕಿಂತ ಸಿಹಿಯಾಗಿರುತ್ತವೆ. ಅದೇ ರೀತಿ ಸುಳ್ಳು ಹೇಳುವುದು ಅವರಿಗೆ ಯಾವುದೇ ಸಮಸ್ಯೆ ಅಲ್ಲ. ಅವರು ತಮ್ಮ ಪ್ರಾಣವನ್ನು ಕಳೆದುಕೊಂಡರೂ ಕೂಡ ಸುಳ್ಳು ಹೇಳಿ ಗೆಲ್ಲಲು ಬಯಸೋದಿಲ್ಲ. ಅವರು ತಮ್ಮ ಮುಖದಲ್ಲಿ ಎಲ್ಲವೂ ಕೂಡ ಪ್ರಾಮಾಣಿಕವಾಗಿದೆ ಎಂಬಂತೆ ಮಾತನಾಡ್ತಾರೆ. ಈ ಗುಣದಿಂದಾಗಿ ಕೆಲವರು ಅವರಿಗೆ ಇಷ್ಟವಿಲ್ಲದಿದ್ದರೂ ಕೂಡ ಅವರನ್ನು ಅರ್ಥ ಮಾಡಿಕೊಳ್ಳದೆ ಬಿಟ್ಟು ಹೋಗ್ತಾರೆ. ತಮ್ಮ ಜೀವನದುದ್ದಕ್ಕೂ ಅವರಿಗೆ ಒಂದು ಹೊರೆಯನ್ನು ಕೊಡ್ತಾ ಇರ್ತಾರೆ. ಅವರು ತಮ್ಮವರೆಂದು ನಂಬಿದವರಿಂದಲೇ ಅವರು ಮೋಸವನ್ನು ಹೋಗಿರ್ತಾರೆ. ತಮ್ಮ ಪ್ರಾಣವನ್ನು ನೀಡಲು ಕೂಡ ಹಿಂಜರಿಯೋದಿಲ್ಲ. ಇವರು ಒಮ್ಮೆ ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟರೆ ಅವರ ಕೈ ಬಿಡುವ ಮಾತೇ ಇಲ್ಲ. ಅಷ್ಟೊಂದು ಶ್ರಮಜೀವಿಗಳು ಮತ್ತು ಒಂದು ಪ್ರೀತಿಯ ವಿಚಿತ್ರವಾದ ಒಂದು ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿಗಳು. ಈ ಈ ಒಂದು ವಿಧಿಯ ವಿಚಿತ್ರ ನಾಟಕದಲ್ಲಿ ಅವರು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬುವವರು ಮತ್ತು ತಮ್ಮ ಹೃದಯದಲ್ಲಿ ತಮ್ಮವರೆಂದು ಇಟ್ಟುಕೊಳ್ಳುವವರು ಅವರಿಗೆ ಕ್ರೂರವಾಗಿ ದ್ರೋಹ ಮಾಡ್ತಾರೆ. ಅವರು ತಮ್ಮ ಒಳ್ಳೆಯತನವನ್ನು ಹಗುರವಾಗಿ ಪರಿಗಣಿಸ್ತಾರೆ ಮತ್ತು ಅವರ ಬೆನ್ನಿಗೆ ಚೂರಿಯನ್ನು ಹಾಕ್ತಾರೆ. ಅವರು ಕಷ್ಟದಲ್ಲಿದ್ದಾಗ ಅವರ ಕೈ ಬಿಟ್ಟು ಹೋಗಿರ್ತಾರೆ. ಸಹಾಯಕ್ಕಾಗಿ ಕಾಯುತ್ತಿದ್ದಾಗ ಅವರಿಗೆ ಯಾವುದೇ ಸಹಾಯವನ್ನು ಮಾಡೋದಿಲ್ಲ. ಆದರೂ ಕೂಡ ಕುಂಭ ರಾಶಿಯವರು ಯಾರಿಗೂ ಕೂಡ ಕೋಪವನ್ನು ಬೇಸರವನ್ನು ಮಾಡಿಕೊಳ್ಳೋದಿಲ್ಲ. ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರುವಂತಹ ಮಾರ್ಗವನ್ನು ಬಹಳ ಸುಲಭವಾಗಿ ಕಂಡುಕೊಳ್ತಾರೆ. ಅದೇ ರೀತಿಯಾಗಿ ಕುಂಭ ರಾಶಿಯವರು ಕೆಲವು ವಿಶೇಷ ನಕ್ಷತ್ರ ಪಾದಗಳು ಕುಂಭ ರಾಶಿಯ ವ್ಯಾಪ್ತಿಯಲ್ಲಿ ಬರುತ್ತವೆ. ಅವು ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕು ಪಾದಗಳು, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳು, ಹಾಗೆಯೇ ಪೂರ್ವ ಭಾದ್ರಪದ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳು. ಈ ಒಂಬತ್ತು ಪಾದಗಳಲ್ಲಿ ಜನಿಸಿದಂಥವರೇ ಕುಂಭ ರಾಶಿಯವರಿಗೆ ಸೂಕ್ತವಾದ ಒಂದು ಧನ್ಯರಾಗಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಗಳ ನಕ್ಷತ್ರಗಳ ಪ್ರಭಾವದಿಂದಾಗಿ ಅವರು ಎದುರಿಸುವಂತಹ ಪ್ರತಿಯೊಂದು ಕಷ್ಟಕ್ಕೂ ಪ್ರತಿಫಲ ದೊರೆಯುತ್ತೇ ದೊರೆಯುತ್ತದೆ. ಅವರ ಕಠಿಣ ಪರಿಶ್ರಮ ಎಂದಿಗೂ ವ್ಯರ್ಥವಾಗೋದಿಲ್ಲ. ಅದೃಷ್ಟವು ಸರಿಯಾದ ಸಮಯದಲ್ಲಿ ಅವರ ಬಾಗಿಲು ತಟ್ಟಿ ಅವರನ್ನ ಗೆಲುವಿನ ದರಕ್ಕೆ ಕರೆದುಕೊಂಡು ಹೋಗುತ್ತದೆ. ಕುಂಭ ರಾಶಿಯವರ ಹೃದಯವು ಕರುಣೆಯಿಂದ ತುಂಬಿರುತ್ತದೆ. ಅವರು ಇತರರ ನೋವನ್ನು ನೋಡೋದಿಲ್ಲ. ಅವರು ತಮ್ಮ ಕಷ್ಟಗಳನ್ನು ತಮ್ಮದು ಎಂದು ಪರಿಗಣಿಸ್ತಾರೆ. ಯಾರೇ ಕಷ್ಟದಲ್ಲಿದ್ದರೂ ಕೂಡ ಓಡೋಗಿ ಅವ್ರಿಗೆ ಸಹಾಯವನ್ನು ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಎಲ್ಲರಿಗೂ ಸಾಧ್ಯವಾದಷ್ಟು ಸಹಾಯ ಮಾಡುವ ಅಪೇಕ್ಷೆಯನ್ನು ಹೊಂದಿರುವಂತಹ ಈ ರಾಶಿಯ ಜನರಿಗೆ ಡಿಸೆಂಬರ್ ತಿಂಗಳು ಅತ್ಯದ್ಭುತವಾದ ಸಮಯ ಪ್ರಾರಂಭವಾಗುತ್ತೆ. ಇವರ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದರೂ ಕೂಡ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡಿ ಅವರನ್ನು ಮುಂದೆ ತರುವಂತಹ ಒಂದು ಉತ್ತಮವಾದ ಗುರಿಯನ್ನು ಹೊಂದಿರ್ತಾರೆ. ಈ ರಾಶಿ ಜೀವನದಲ್ಲಿ ಬಹಳಷ್ಟು ಉದ್ದೇಕ ಉದ್ದೇಶಪೂರ್ವಕವಾಗಿ ಎಲ್ಲರಿಗೂ ಸಹಾಯ ಮಾಡ್ತಾರೆ. ಮುಗ್ಧತೆ ಮತ್ತು ನಂಬುವ ಸ್ವಭಾವ ಕೆಲವೊಮ್ಮೆ ಅವರಿಗೆ ಶಾಪವಾಗಬಹುದು. ಆದರೂ ಕೂಡ ಡಿಸೆಂಬರ್ ತಿಂಗಳು ನೀವು ನಿಮ್ಮ ಎಚ್ಚರಿಕೆಯಲ್ಲಿ ಇರೋದು ಉತ್ತಮ. ಏಕೆಂದರೆ ನೂರಕ್ಕೆ ನೂರರಷ್ಟು ನಿಮ್ಮ ಜೀವನದಲ್ಲಿ ಇದೇ ಒಂದು ನಡೀತಾ ಹೋಗುತ್ತೆ. ಏಕೆಂದರೆ ನೀವು ಇಷ್ಟಪಟ್ಟಂಥವ್ರು, ನೀವು ನಂಬಿದಂಥವ್ರು ನಿಮಗೆ ಮೋಸ ಮಾಡುವ ಸಾಧ್ಯತೆ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಅವರಿಂದ ನೀವು ಹುಷಾರಾಗಿ ಇರಬೇಕು. ಯಾವುದೇ ಒಂದು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆಗಳು ಉಂಟಾಗ್ತಾ ಇದ್ದರೆ ನೀವು ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಮಾರ್ಗವನ್ನು ಕಂಡುಕೊಳ್ಬೇಕು. ಕುಂಭರಾಶಿಯವರು ಒಂದು ಮುಖ್ಯವಾದ ವಿಷಯವನ್ನು ಮನಸ್ಸಿನಲ್ಲಿ ಯಾವಾಗಲೂ ನೆನಪಿಟ್ಕೊಳ್ಬೇಕು. ಎಲ್ಲರ ಮಾತನ್ನು ಕುರುಡರಾಗಿ ನಂಬೇಡಿ. ಯಾರನ್ನು ನಂಬುವ ಮೊದಲು ಹತ್ತು ಬಾರಿ ಯೋಚಿಸಿ. ನಿಮ್ಮ ಹೃದಯವು ನಿಮಗೆ ಹೇಳುವುದನ್ನು ಕೇಳಬೇಕು. ಯಾರೇ ಹೇಳಿದ ಮಾತನ್ನು ನಂಬುವುದಕ್ಕಿಂತ ಮುಂಚೆ ನೂರು ಬಾರಿ ಯೋಚಿಸೋದು ಉತ್ತಮ. ಕುಂಭರಾಶಿಯವರು ನಿಮ್ಮ ಜೀವನದಲ್ಲಿ ಎಷ್ಟೇ ಅಡೆತಡೆಯನ್ನು ಎದುರಿಸಿದರೂ ಕೂಡ, ನಿಮ್ಮ ದಾರಿಯಲ್ಲೇ ಎಷ್ಟೇ ಜನರು ನಿಂತರೂ ನೀವು ಬಯಸಿದ್ದನ್ನು ಸಾಧಿಸುವ ದೃಢ ನಿಶ್ಚಯವನ್ನು ನಿಮ್ಮಲ್ಲಿರುತ್ತದೆ. ಯಾವುದೇ ನಕಾರಾತ್ಮಕವಾದ ಶಕ್ತಿಯು ನಿಮ್ಮ ಇಚ್ಛಾಶಕ್ತಿಯ ಮುಂದೆ ತಲಬೇ ತಲೆಬಾಗಬೇಕಾಗುತ್ತೆ. ಆದ್ದರಿಂದ ನಿಮ್ಮನ್ನು ಕಡಿಮೆ ಅಂದಾಜು ಮಾಡಬೇಡಿ. ಕುಂಭರಾಶಿಯ ಅಧಿಪತಿ ಶನಿದೇವ. ನ್ಯಾಯ ಮತ್ತು ಕರ್ಮದ ಫಲಗಳಿಗೆ ಅವನು ಜವಾಬ್ದಾರಿಯಾಗಿರ್ತಾನೆ. ಮುಂದಿನ ಐದು ದಿನಗಳವರೆಗೆ ಶನಿಗ್ರಹದ ಸಂಪೂರ್ಣವಾದ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಶನಿದೇವರಿಗೆ ಭಯ ಪಡ್ತಾರೆ. ಆದರೆ ಅವನು ಯಾವಾಗಲೂ ಕೂಡ ಪ್ರಾಮಾಣಿಕ ಮತ್ತು ಧರ್ಮನಿಷ್ಠ. ಕುಂಭರಾಶಿಯವರಿಗೆ ಒಳ್ಳೆಯದನ್ನು ಮಾಡುತ್ತಾನೆ. ಅವನ ಆಶೀರ್ವಾದದಿಂದಾಗಿ ನಿಮಗೆ ಅಂತ್ಯವಿಲ್ಲದ ಅದೃಷ್ಟ ಸಿಗುತ್ತದೆ. ನೀವು ಪ್ರಾರಂಭಿಸುವ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸು ನಿಮ್ಮದಾಗಿರುತ್ತದೆ. ಈ ಐದು ದಿನಗಳಲ್ಲಿ ನೀವು ಯಾವುದೇ ರೀತಿಯ ಕೆಲಸವನ್ನು ಪ್ರಾರಂಭಿಸಿದರೂ ಅದು ಯಾವುದೇ ಅಡೆತಡೆಗಳಿಲ್ಲದೆ ಸರಾಗವಾಗಿ ನಡೆಯುತ್ತದೆ. ಡಿಸೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾಗಿದೆ. ಆರ್ಥಿಕವಾಗಿ ಇದು ನಿಮಗೆ ಸುವರ್ಣ ಯುಗದಂತೆ. ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಮನೆಯಲ್ಲಿ ಹಣ, ಸಂಪತ್ತು, ಸರಕು, ವಾಹನಗಳಲ್ಲಿ ಹೆಚ್ಚಳವಾಗ್ತಾ ಹೋಗುತ್ತೆ. ಬಹಳ ದಿನಗಳಿಂದ ಇದ್ದ ಜಗಳಗಳು ಮತ್ತು ವಿವಾದಗಳು ಬಗೆಹರಿಯುತ್ತವೆ ಮತ್ತು ಎಲ್ಲರ ಒಟ್ಟಿಗೆ ಒಂದು ವಿಶೇಷವಾದ ಸಂತೋಷದ ವಾತಾವರಣ ಇರುತ್ತೆ. ಹಣದ ಹರಿವು ಅನಿರೀಕ್ಷಿತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಸಾಲದ ನೋವಿನಿಂದ ಬಳಲುತ್ತಿರುವಂಥವರಿಗೆ ಈಗ ಆ ಹೊರೆಯಿಂದ ಸಂಪೂರ್ಣವಾಗಿ ಮುಕ್ತರಾಗ್ತಾರೆ. ನೀವು ಶಾಶ್ವತವಾಗಿ ಕಾಯುತ್ತಿದ್ದಂತಹ ನಾಲ್ಕು ಪ್ರಮುಖ ಶುಭ ಸುದ್ದಿಗಳು ಈ ಐದು ದಿನಗಳಲ್ಲಿ ಕೇಳಿಬರುತ್ತದೆ. ಬಾಕಿ ಇರುವ ಎಲ್ಲ ಕೆಲಸಗಳು ದೇವರ ಕೃಪೆಯಿಂದ ಪೂರ್ಣಗೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಕೆಲವು ಸಕಾರಾತ್ಮಕ ಮತ್ತು ನಿರ್ಣಾಯಕ ಬದಲಾವಣೆಗಳು ಸಂಭವಿಸುತ್ತವೆ. ಹಲವು ವರ್ಷಗಳಿಂದ ನಿಮ್ಮನ್ನು ಕಾಡುತ್ತಿರುವಂತಹ ಎಲ್ಲ ಕಷ್ಟಗಳು ಬೂದಿಗೆ ಸುರಿದ ನೀರಿನಂತೆ ಮಾಯವಾಗುತ್ತದೆ. ಬಡತನದ ಸಂಪೂರ್ಣ ಪಿಡುಗು ದೂರವಾಗಿ ನಿಮ್ಮ ಜೀವನದಲ್ಲಿ ಹೊಸದಾದ ಒಂದು ಉತ್ಸಾಹ ಆರಂಭವಾಗುತ್ತೆ. ಈ ಕುಂಭ ರಾಶಿಯವರ ಜೀವನ ಶೈಲಿಯನ್ನು ನಾವು ಎಚ್ಚರಿಕೆಯಿಂದ ಪರಿಶೀಲಿಸಿದರೆ ಅವರು ಸ್ತ್ರೀಯಾಗಿರಲಿ ಅಥವಾ ಪುರುಷರಾಗಿರಲಿ ಅವರಲ್ಲಿ ವಿಶೇಷವಾದ ಗುಣವಿರುತ್ತದೆ. ಅವರು ತುಂಬ ಸ್ನೇಹಪರರು ಮತ್ತು ಎಲ್ಲರೊಂದಿಗೆ ಸುಲಭವಾಗಿ ಸಂಪರ್ಕ ಸಾಧಿಸುತ್ತಾರೆ. ಅವರು ಎಲ್ಲರನ್ನ ತಮ್ಮ ಕುಟುಂಬ ಸದಸ್ಯರಂತೆ ನೋಡಿಕೊಳ್ತಾರೆ ಮತ್ತು ಅವರ ಸ್ಥಾನವನ್ನು ಲೆಕ್ಕಿಸದೆ ಅವರು ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ. ಅವರ ಶುದ್ಧವಾದ ಸ್ವಭಾವದಿಂದ ಜನರು ಅವರನ್ನು ತುಂಬ ಪ್ರೀತಿ ಮಾಡ್ತಾರೆ ಮತ್ತು ಮೆಚ್ಚಿಕೊಳ್ತಾರೆ. ಒಮ್ಮೆ ಅವರೊಂದಿಗೆ ಮಾತನಾಡಿದ ಯಾರಾದರೂ ವ್ಯಕ್ತಿಯಾದರೂ ಕೂಡ ಮತ್ತೆ ಮತ್ತೆ ಮಾತನಾಡಬೇಕು, ಅವರೊಂದಿಗೆ ಸಮಯವನ್ನು ಕಳಿಬೇಕು ಅಂತ ಬಯಸ್ತಾರೆ. ಅಂಥದ್ದು ಅವರ ಅದ್ಭುತವಾದಂತಹ ಒಂದು ಮನಸ್ಸನ್ನು ಈ ಒಂದು ಸಮಯದಲ್ಲಿ ಅವರ ಜೀವನದಲ್ಲಿ ಅದ್ಭುತವಾಗಿಸುವಂಥ ಎಲ್ಲ ಸಾಮರ್ಥ್ಯವನ್ನು ಹೊಂದಿರುವಂತಹ ಶಕ್ತಿ ಇರುತ್ತದೆ. ಸುಳ್ಳು ಹೇಳುವುದು ಇಷ್ಟವಿಲ್ಲದೆ ಇರುವಂತಹ ವ್ಯಕ್ತಿಗಳು ಕೂಡ ಇವರ ಮುಂದೆ ಸತ್ಯವನ್ನ ಕಡಾಖಂಡಿತವಾಗಿ ಹೇಳುವಂತಹ ಮನಸ್ಸನ್ನ ಮಾಡಿಬಿಡ್ತಾರೆ. ಅಷ್ಟೊಂದು ಇವರ ವ್ಯಕ್ತಿತ್ವ ಸುಂದರವಾಗಿರುತ್ತದೆ. ಇನ್ನು ಕುಂಭರಾಶಿಯವರು ತಮ್ಮ ಕುಟುಂಬದ ಸಂತೋಷಕ್ಕಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಿರ್ತಾರೆ. ಅಗತ್ಯವಿದ್ದರೆ ಅವರು ತಮ್ಮ ಸಂತೋಷ ಮತ್ತು ಆಸೆಗಳನ್ನು ಕೂಡ ತ್ಯಜಿಸುತ್ತಾರೆ. ಅವರು ತಮ್ಮ ಕುಟುಂಬ ಸದಸ್ಯರ ಮುಖದಲ್ಲಿನ ಸಂತೋಷವನ್ನು ನೋಡುತ್ತಾರೆ ಮತ್ತು ಅದರಲ್ಲಿ ತಮ್ಮ ಜೀವನವನ್ನು ಸಂತೋಷವನ್ನು ಕಂಡುಕೊಳ್ತಾರೆ. ಕುಂಭರಾಶಿಯವರು ಅಂತಹ ಉತ್ತಮ ಮನಸ್ಥಿತಿಯನ್ನು ಹೊಂದಿರುವಂಥವರು. ಈ ಮುಂದಿನ ಐದು ದಿನಗಳಲ್ಲಿ ಸಮಯವು ನಿಮಗೆ ಸಂಪೂರ್ಣವಾಗಿ ಅನುಕೂಲಕರವಾಗಿರುತ್ತದೆ. ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಏರಿಳಿತವನ್ನು ದೂರ ಮಾಡುತ್ತದೆ. ಎಲ್ಲ ಗ್ರಹಗಳು ನಿಮಗೆ ಪ್ರಯೋಜನಕಾರಿ ರೀತಿಯಲ್ಲಿ ಚಲಿಸುತ್ತಿರುವುದರಿಂದ ನಿಮ್ಮ ಜೀವನದಲ್ಲಿ ಸಂಗ್ರಹವಾದ ಎಲ್ಲ ಕಷ್ಟಗಳು ಮತ್ತು ಸಂಕಟಗಳು ಮಂಜುಗಡ್ಡೆಯಂತೆ ಕರಗಿ ಹೋಗುತ್ತದೆ. ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ಕೂಡ ನಿಮಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭ ಸಿಗ್ತಾ ಹೋಗುತ್ತೆ. ನಿಮ್ಮ ಎಲ್ಲ ಸಾಲಗಳು ಒಂದೊಂದಾಗಿ ತೀರುತ್ತವೆ ಮತ್ತು ನೀವು ಆರ್ಥಿಕವಾದ ಸ್ವಾತಂತ್ರ್ಯದ ತಂಗಾಳಿಯನ್ನ ಬೀಸತೊಡಗುತ್ತವೆ. ನಿಮ್ಮ ಜೀವನದಲ್ಲಿ ಆರಾಮಾಗಿ ಉಸಿರಾಡ್ತೀರಾ. ನಿಮ್ಮ ಯೋಜಿಸುತ್ತಿರುವಂತಹ ಎಲ್ಲ ಕೆಲಸಗಳು ಯಾವುದೇ ತೊಂದರೆಗಳಿಲ್ಲದೆ ಪೂರ್ಣಗೊಳ್ಳುತ್ತೆ. ನೀವು ಹಿಂದೆ ಇದ್ದಂತಹ ತೊಂದರೆಗಳು, ಕಣ್ಣೀರಿನ ಕಷ್ಟಗಳು ಸಂಪೂರ್ಣವಾಗಿ ಮುಕ್ತಿಯನ್ನು ಕಂಡುಕೊಳ್ಳಬಹುದು. ಈ ಸಮಯ ಹೆಚ್ಚಿನ ಲಾಭ ಮತ್ತು ಉತ್ತಮವಾದ ಹಣ ಗಳಿಕೆ, ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಹೆಚ್ಚಿನ ಲಾಭ ಮತ್ತು ನೆಮ್ಮದಿಯನ್ನು ಪಡೆದುಕೊಳ್ಳಬಹುದು. ಜೀವನದಲ್ಲಿ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತಿದೆ. ನೀವು ಹಿಂದೆ ಕರಾಳ ದಿನವನ್ನು ಮರೆತು ಹೊಸ ಬೆಳಕಿನ ಹೆಜ್ಜೆ ಹಾಕುತ್ತೀರಾ. ಈ ಸಮಯ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಅಧ್ಯಯನದಲ್ಲಿರುವಂತಹ ಏಕಾಗ್ರತೆಯನ್ನು ಹೆಚ್ಚಿಗೆ ಮಾಡ್ಕೊಳ್ತೀರಾ. ಪರೀಕ್ಷೆಗಳಲ್ಲಿ ಅತ್ಯುತ್ತಮವಾದ ಫಲಿತಾಂಶವನ್ನು ಸಾಧಿಸ್ತೀರಾ ಮತ್ತು ನಿಮ್ಮ ಪೋಷಕರು, ಶಿಕ್ಷಕರಿಗೆ ಒಳ್ಳೆಯ ಹೆಸರು ಮತ್ತು ಖ್ಯಾತಿಯನ್ನು ತಂದುಕೊಡ್ತೀರಾ. ಉನ್ನತವಾದ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವಂಥವರು ಕೂಡ ಪ್ರಯತ್ನಗಳು ಫಲ ನೀಡುತ್ತದೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ಈ ಸಮಯ ಅದೃಷ್ಟದಿಂದ ತುಂಬಿರುತ್ತದೆ. ಇನ್ನು ನಿಮ್ಮಲ್ಲಿ ಕೆಲವರು ಕಾಲಕಾಲಕ್ಕೆ ತಕ್ಕಂತೆ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗುತ್ತೀರಾ. ನೀವು ಹೊರಗೆ ತುಂಬ ಧೈರ್ಯಶಾಲಿ ಮತ್ತು ಗಂಭೀರವಾಗಿದ್ದರೂ ಸಮಸ್ಯೆಗಳು ಮತ್ತು ಒಂಟಿತನವು ಕಾಲಕಾಲಕ್ಕೆ ನಿಮ್ಮನ್ನು ದೂಡುತ್ತಿರುತ್ತವೆ. ಗ್ರಹಗಳ ವಿರೋಧದಲ್ಲಿದ್ದಾಗ ಮತ್ತು ಸುತ್ತಮುತ್ತಲಿನ ಪರಿಸ್ಥಿತಿಗಳು ಅನುಕೂಲಕರವಾಗಿರದಿದ್ದಾಗ ಇದು ಸಂಭವಿಸಬಹುದು ಸಹಜ. ಅಂತಹ ಸಂದರ್ಭದಲ್ಲಿ ಜನರು ಹೇಗೆ ಇಷ್ಟೊಂದು ಮುಳುಗಬಹುದು ಎಂದು ಯೋಚನೆ ಮಾಡಬಹುದು. ಅವರು ಯಾಕೆ ತೊಂದರೆಯಲ್ಲಿ ಸಿಲುಕುತ್ತಾರೆ? ನೀರು ಹರಿಯುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಅಂತಹ ಸಮಯದಲ್ಲಿ ತಕ್ಷಣ ಆ ಪರಮಾತ್ಮನ ಬಗ್ಗೆ ಯೋಚಿಸಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಬಹುದು. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮಲ್ಲಿ ಯಾವುದೇ ತೊಂದರೆಗಳು ಬರೋದಿಲ್ಲ. ಪರಮಾತ್ಮನ ರಕ್ಷಣೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಯಾವಾಗಲೂ ಕಷ್ಟಗಳಿಂದ ಹೊರಬರುವಂತಹ ಮಾರ್ಗ ತೆರೆದುಕೊಳ್ತಾ ಹೋಗುತ್ತೆ. ಆ ಪರಮಾತ್ಮನ ಮೇಲೆ ಇಡಬೇಕಾದಂತಹ ಭಕ್ತಿ ನಿಮ್ಮ ಕರ್ತವ್ಯ. ನಿಮ್ಮ ಮಕ್ಕಳು ನಾವು ನಮ್ಮ ಜೀವನ ಮತ್ತು ನಮ್ಮ ಭವಿಷ್ಯವನ್ನು ನಿಮ್ಮ ಪಾದಗಳಲ್ಲಿ ಇಡುತ್ತಿದ್ದೇವೆ. ಇಲ್ಲಿಯವರೆಗೆ ನಾವು ಮಾಡಿದಂತಹ ಯೋಜನೆಗಳಲ್ಲಿ ತಪ್ಪೋ ಸರಿಯೋ ಎಲ್ಲವೂ ನಿನ್ನ ಪಾದಕ್ಕೆ ಹಾಕುತ್ತಾ ಇದ್ದೇವೆ ಎಂದು ಪ್ರಾರ್ಥನೆಯನ್ನ ಮಾಡಿ ಅವನನ್ನು ಭಕ್ತಿಯಿಂದ ಉಳಿಸಿಕೊಳ್ಳಿ. ಇದರಿಂದಾಗಿ ನಿಮ್ಮ ಕಷ್ಟಗಳು ಕಣ್ಮರೆಯಾಗುತ್ತೆ, ಜೀವನದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗ್ತಾ ಹೋಗುತ್ತೆ.
ಈ ಸಂದರ್ಭದಲ್ಲಿ ಕೆಲವು ಬಿಲ್ವ ಪತ್ರೆಗಳನ್ನು ಶಿವನಿಗೆ ಅರ್ಪಿಸೋದ್ರಿಂದ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗ್ತಾ ಹೋಗುತ್ತೆ. ಶಿವನ ಬಳಿ ಇರಿಸಿ, ಹಾಗೆಯೇ ನೀವು ವಿಭೂತಿಯನ್ನು ಪೂಜೆ ಮಾಡಿಸಿ. ಪ್ರತಿದಿನ ಹಣೆಗೆ ವಿಭೂತಿ ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳು ಇರೋದಿಲ್ಲ, ಮನೆಯಲ್ಲಿ ಎಲ್ಲ ದುಷ್ಟಶಕ್ತಿಗಳು ದೂರವಾಗುತ್ತೆ. ದುಷ್ಟಗಣ್ಣುಗಳು, ದುಷ್ಟಶಕ್ತಿಗಳ ತೊಂದರೆಯಿಂದ ನಿಮಗಾಗುತ್ತಿರುವಂತಹ ನಕಾರಾತ್ಮಕ ಅಂಶಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ಈ ನಾಲ್ಕು ದಿನಗಳಲ್ಲಿ ಪೂಜೆಯನ್ನು ಸಂಪೂರ್ಣವಾಗಿ ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ನಿಮ್ಮ ಎಲ್ಲ ರೀತಿಯ ಸಂಕಟಗಳು ದೂರವಾಗುತ್ತೆ. ಹೌದು, ಈ ರಾಶಿಯವರ ಜೀವನದಲ್ಲಿ ಇನ್ನು ಮುಂದೆ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಯಾವುದೇ ಜಾಗ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಇನ್ನು ಮುಂದೆ ಅದ್ಭುತವಾದ ಫಲಿತಾಂಶವನ್ನು ಕಂಡುಕೊಳ್ಬಹುದು. ನಿಮ್ಮ ಜೀವನ ಯಾವಾಗಲೂ ಸುಖದಿಂದ ಕೂಡಿರುತ್ತದೆ. ದೀರ್ಘಕಾಲದಿಂದ ಇದ್ದಂತಹ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಅತ್ಯುತ್ತಮವಾದ ಫಲಿತಾಂಶವನ್ನು ನೀಡುತ್ತದೆ. ಪ್ರಮುಖ ಒಪ್ಪಂದಗಳನ್ನು ಮಾಡಿಕೊಳ್ಳಲು, ಹೊಸ ಯೋಜನೆಯನ್ನು ಪ್ರಾರಂಭಿಸಲು, ಮನೆ ನಿರ್ಮಾಣ ಕಾರ್ಯಕ್ರಮವನ್ನು ಪ್ರಾರಂಭಿಸಲು, ಆಧ್ಯಾತ್ಮಿಕ ಅಭ್ಯಾಸವನ್ನು ಶುರು ಮಾಡಲು ಈ ಸಮಯ ಒಳ್ಳೆಯದು. ಶನಿವಾರದ ಜೊತೆಗೆ ಶನಿ ಮಿತ್ರ ಯೋಗಗಳಾದಂಥ ಗುರು, ಶುಕ್ರ ಮತ್ತು ಬುಧನೊಂದಿಗೆ ಶುಭ ದಿನಗಳು ಪ್ರಾರಂಭವಾಗುತ್ತೆ. ಶುಕ್ರವಾರ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಅತ್ಯುತ್ತಮ. ಈ ಸಮಯ ಕುಟುಂಬದೊಂದಿಗೆ ಸಮಯ ಕಳೆಯುವುದು ಸಂಬಂಧವನ್ನು ಸುಧಾರಿಸುತ್ತದೆ ಮತ್ತು ಸೃಜನಶೀಲ ಕೆಲಸಗಳನ್ನು ಮಾಡುವಾಗ ನಿಮ್ಮ ಜೀವನದಲ್ಲಿ ಅದ್ಭುತವಾದ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಚರ್ಚೆಗಳು, ಶಿಕ್ಷಣ, ಸಂವಹನ, ಹೊಸ ವಿಷಯಗಳನ್ನು ಕಲಿಯುವುದು ಮುಂತಾದ ಕ್ಷೇತ್ರದಲ್ಲಿ ಅನಿರೀಕ್ಷಿತವಾದ ಯಶಸ್ಸನ್ನು ಪಡೆಯುತ್ತೀರಾ. ಈ ದಿನಗಳಲ್ಲಿ ಮಾಡುವ ಕೆಲಸಗಳು ಯಶಸ್ವಿಯಾಗುತ್ತದೆ. ಡಿಸೆಂಬರ್ ಒಂದರಿಂದ ಐದನೇ ತಾರೀಕಿನವರೆಗೂ ಕೂಡ ಕುಂಭ ರಾಶಿಯವರಿಗೆ ಅತ್ಯಂತ ಶುಭವಾದ ಅದೃಷ್ಟವಾದ ದಿನ ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ನೀವು ಅದೃಷ್ಟ ಸಂಖ್ಯೆಯನ್ನು ಇಟ್ಕೊಳ್ಬೇಕು. ಆ ಒಂದು ಅದೃಷ್ಟ ಸಂಖ್ಯೆ ಎಂಟು. ಈ ಸಂಖ್ಯೆಯ ಅಧಿಪತಿ ಶನಿದೇವನು. ಹೌದು, ಎಂಟು ಸಂಖ್ಯೆಯು ಸಮತೋಲನ, ಕರ್ಮ, ಭೌತಿಕ ಯಶಸ್ಸು, ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ಈ ಒಂದು ಸಂಖ್ಯೆಯನ್ನು ನೀವು ಪ್ರಭಾವಿತವಾಗಿ ಕುಂಭ ರಾಶಿಯವರು ತಾಳ್ಮೆ, ನಿರಂತರತೆ, ಶಿಸ್ತುಬದ್ಧತೆಯನ್ನು ಹೊಂದಿರ್ತಾರೆ. ಅವರು ತಮ್ಮ ಗುರಿಗಳನ್ನು ಸಾಧಿಸ್ತಾರೆ. ನಿಮ್ಮ ಜೀವನದಲ್ಲಿ ಎಂಟನೇ ಸಂಖ್ಯೆ ನಿಮಗೆ ಅದ್ಭುತವಾಗಿದೆ, ಯಶಸ್ಸನ್ನು ತಂದುಕೊಡುತ್ತದೆ. ನೀವು ಮಾಡುವಂತಹ ಕೆಲಸವನ್ನು ನಿಧಾನವಾಗಿ ಆದರೂ ಕೂಡ ಸ್ಥಿರವಾದ ಯೋಜನೆಯೊಂದಿಗೆ ಪೂರ್ಣಗೊಳಿಸ್ತೀರಾ. ಎಂಟನೇ ಸಂಖ್ಯೆಯು ಸಮಾಜದಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಅಧಿಕೃತ ಸ್ಥಾನವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಈ ಸಮಯ ನಿಮ್ಮ ಜೀವನದಲ್ಲಿ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ, ಹೊಸ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವಾಗ ಎಂಟನೇ ದಿನಾಂಕ ಅಥವಾ ಎಂಟು ಅಂಕಿಯ ಮೊತ್ತದಿಂದ ಖಚಿತಪಡಿಸಿಕೊಳ್ಳೋದು ಉತ್ತಮ. ಹೆಚ್ಚುವರಿ ಶಕ್ತಿಯನ್ನು ನೀಡುತ್ತೆ. ನಿಮ್ಮ ಜೀವನ ಅದ್ಭುತವಾಗುತ್ತೆ. ಅದೃಷ್ಟದ ಯೋಗದ ಜೊತೆಗೆ ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಹೋಗುತ್ತೆ. ನಿಮ್ಮ ಬಾಳು ಬಂಗಾರವಾಗುವಂತಹ ಸಮಯ ಇದಾಗಿದೆ. ನಿಮ್ಮ ಜೀವನದಲ್ಲಿ ಉಪಯುಕ್ತವಾಗುವಂತಹ ಈ ಒಂದು ಮಾಹಿತಿ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ. ಇದು ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶಕನ ಸಂಕೇತವಾಗಿದೆ. ಈ ಒಂದು ವಿಡಿಯೋವನ್ನು ನೋಡಿ ಇದನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ನೀವು ಕಂಡುಕೊಳ್ಳಬಹುದಾಗಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.